ಮುಳುಗಿದೆ. ಯಾವುದೇ ರೀತಿ ತಮ್ಮ ಅಧಿಕಾರ ವಹಿಸಿಕೊಂಡಾಗಿನಿಂದ ಇಲ್ಲಿವರೆಗೆ ಯಾವುದೇ ಒಂದು ನೇಮಕಾತಿಯನ್ನು ಮಾಡಿಲ್ಲ. ನಾಳೆ ಮಾಡ್ತೀನಿ, ನಾಳೆ ಮಾಡ್ತೀನಿ ಅಂತ ಹೇಳಿ ನೇಮಕಾತಿ ತಿಥಿ ಮಾಡಿದೆ. ಇದು ನೇಮಕಾತಿ ತಿಥಿ ಅಲ್ಲ, ಮುಂದಿನ ದಿನಗಳಲ್ಲಿ ನಿಮ್ ತಿಥಿ ಆಗ್ತದ ಅಂತ ಎಚ್ಚರಿಕೆ ಕೊಡ್ತೀವಿ ನಾವು ಎಲ್ಲರೂ ಸೇರಿ. ವಿದ್ಯಾರ್ಥಿಗಳ ಒಂದು ಜೀವನದಲ್ಲಿ ಆಟ ಆಡ್ತಾ ಇದೆ ಸರ್ಕಾರ. ಆಟ ಆಡಿದ್ರೆ ಮುಂದೊಂದಿನ ಪರಿಣಾಮ ನೆಟ್ಟಿಗಿರಲ್ಲ ನಿಮ್ಗ. ಈ ಒಂದು ಹೋರಾಟದ ಮೂಲಕ ಇದು ಎಚ್ಚರಿಕೆ ನಿಮಗೆ ಗಂಟೆ. ಈ ವಿಡಿಯೋ ನೋಡಿ ಇಮಿಡಿಯೇಟ್ಲಿ ಬರಬೇಕು ಸಂಬಂಧಪಟ್ಟ ಸಚಿವರು. ನೀವು ನೀವು ಮುಂದಿನ ದಿನಗಳಲ್ಲಿ ಯಾವ ಮೂಲೆ ಗುಂಪಾಗ್ತೀರಿ ಗೊತ್ತಿಲ್ಲ. ನಾವು ಎಲ್ಲರೂ ವಿದ್ಯಾರ್ಥಿಗಳ ಒಂದು ಎದುರು ಹಾಕೋಬೇಡ್ರಿ ದಯವಿಟ್ಟು. ಸರ್ಕಾರಕ್ಕೆ ನಾನು ಮನವಿ ಮಾಡಿಕೊಳ್ತೀನಿ ಈ ವೇದಿಕೆ ಮುಖಾಂತರ. ಈ ತಿಥಿ ಮಾಡತ್ತೀವಪ್ಪ ಅಂತಂದ್ರ ದಯವಿಟ್ಟು ಸಂಬಂಧಪಟ್ಟಂತ ಸಚಿವರು ಹಾಗೂ ಸಿಎಂ ಅವರು ಬರಬೇಕು. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಬಂದಿದ್ದಾರೆ. ಎಲ್ಲರಿಗೂ ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳು ಸಲ್ಲಿಸ್ತೇನೆ. ಒಂದು ವೇಳೆ
ಈಗ ಇಲ್ಲಿವರೆಗೂ ಮಾತಾಡ್ತಂತ ಸುನೀಲ್ ಸರ್ ಅವರಿಗೆ ಧನ್ಯವಾದಗಳು. ಈಗ ತಾನೇ ಆಗಮಿಸುತ್ತ ಪ್ರಖ್ಯಾತಿಯ ಚೆಲುವ ಕನ್ನಡ ಸರ್, ನಮ್ಮ ಮೇಲ್ಕೋಟೆ ಚೆಲುವ ಸರ್ ಬಂದಿದ್ದಾರೆ ನಮ್ಮ ಕಾರ್ಯಕ್ರಮಕ್ಕೆ. ಸ್ವಾಗತ ಸರ್. ಹಾಗೆ ಅಡ್ವೊಕೇಟ್ ಸರ್ ಹರೀಶ್ ಅವರು ನಮ್ಮ ಏನ್ ನೇಮಕಾತಿ ಪ್ರಕ್ರಿಯೆಗೆ ಏನು ವಿರೋಧ ಮಾಡ್ತಾ ಇದ್ವಿ, ನಮ್ಗೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಆತ್ಮೀಯ.
ಈ ಎಲ್ಲರೂ ಈ ಟೈಮಿಗೆ ಮಂತ್ರ ಹೇಳ್ಬೇಕು. ನಾವು ಲಬ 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 ಹೊಯ್ಕೋತಂದ್ರೆ ವಿದ್ಯಾರ್ಥಿಗಳ ಜೀವ ಸೇರಲ್ಲ, ಇವ್ರ ರಕ್ತದ ಒಂದು ಧ್ವನಿ ಇದೆ ಇದರಲ್ಲಿ. ಈ ಎಲ್ಲ ಧ್ವನಿಗಳು ಸೇರಿವೆ. ನಿಮ್ಮದು ಯಾಕೋ ಯಾರೋ ಬರೋ ಲಕ್ಷಣ ಕಾಣಿಲ್ಲಪ್ಪ ಅಂತಂದ್ರೆ ನಾವು ಒಂದಿನ ಏನ್ ಮಾಡ್ತೇವಪ್ಪ ಅಂತಂದ್ರೆ ಗೊತ್ತಾಗ್ತದೆ ನಿಮಗ. ದಯವಿಟ್ಟು ಸಂಬಂಧಪಟ್ಟಂತ ಸಚಿವರು, ಮುಖ್ಯಮಂತ್ರಿಗಳು ಬರಲೇಬೇಕು. ನಮ್ಮನ್ನು ಉದ್ದೇಶಿಸಿ ಚೇತನ್ ಸರ್ ಅವರು ನಮ್ಮನ್ನು ಉದ್ದೇಶಿಸಿ ಚೇತನ್, ನಾವು ಏನಿಲ್ಲ, ನೇಮಕಾತಿ ಒಂದಾದ್ರೂ ಸಾಕು, ಅದು ಪ್ರಾಮಾಣಿಕತೆಯಿಂದ ನೇಮಕಾತಿ ಆಗ್ಬೇಕು. ನೀವು ರೊಕ್ಕ ತಗೊಂಡ್ ನೇಮಕಾತಿ ಆದ್ರೆ ಮಕ್ಕಳ ನೀವು ಸತ್ತೋಗ್ತೀರಿ ಮುಂದಿನ ಸರಿ. ರೊಕ್ಕ ಯಾರ್ಯಾರು ಕೊಡ್ತಿರಲ್ಲ ಅವ್ರು ಸತ್ತೋಗ್ತೀರಿ. ನೀವು ನೇಮಕಾತಿ ಮಾಡ್ಬೇಕಪ್ಪ ಅಂತ ಪ್ರಾಮಾಣಿಕತೆಯನ್ನು ಮಾಡ್ರಿ ಮಕ್ಕಳೇ. ನೀವು ನೀವು ಲಂಚ ತಗೊಂಡು ನೇಮಕಾತಿ ಮಾಡಿದ್ರೆ ಮುಂದೊಂದ್ ದಿನ ನೀವು ಕೈಯ ಕೈಯಾಗ ತಾಜ್ ಇಡ್ತೀರಿ. ನಿಮ್ಮ ಕಾರ್ಗಳ ಮೇಲೆ ನಿಮ್ಮ ಮನೆ ಮೇಲೆ ಕಲ್ಲು ಬರ್ತಾವ. ಇಟ್ಟು ಮಾತ್ರ ಕರೆ. ಪ್ರಾಮಾಣಿಕತೆ ಪ್ರಾಮಾಣಿಕತೆಯಿಂದ ನೇಮಕಾತಿ ಮಾಡ್ರಿ. ಕೊಡ್ತೀನಿ ಸರ್ ಒಂದ್ ನಿಮಿಷ. ಪ್ರಾಮಾಣಿಕತೆಯಿಂದ ನೇಮಕಾತಿ ಮಾಡ್ರಿ ದಯವಿಟ್ಟು. ನಮ್ಮನ್ನು ಉದ್ದೇಶಿಸಿ ಚೇತನ್ ಸರ್ ಮಾತಾಡ್ತಾರೆ.
ಚೇತನ್ ಸರ್ ನಾಡಿನ
ಸ್ನೇಹಿತರೆ, ಹೋರಾಟಗಾರರೇ, ಹೋರಾಟಗಾರ್ತಿಯರೇ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಿಮ್ಮೆಲ್ಲರ ಜೊತೆ ಈ ನ್ಯಾಯಬದ್ಧವಾದ ಅರ್ಥಪೂರ್ಣವಾದ ಕ್ರಿಯಾಶೀಲತೆಯ ಹೋರಾಟದಲ್ಲಿ ನನಗೂ ಭಾಗವಹಿಸಕ್ಕೆ ಒಂದು ಅವಕಾಶ ಸಿಕ್ಕಿದ್ರೆ ನನಗೆ ಬಹಳ ಸಂತೋಷ ಆಗಿದೆ. ನಿಮ್ಮ ಹೋರಾಟದಲ್ಲಿ ನಿಮ್ಮ ಬೇಡಿಕೆಗಳು ಏನು ನೇಮಕಾತಿ ಆಗಬೇಕು ಅನ್ನೋದು, ಮತ್ತೆ ಏನು ವಯೋಮಿತ ಏನು ಇದು ವಯಸ್ಸನ್ನ ಹೆಚ್ಚಳ ಮಾಡಬೇಕು ಅನ್ನೋದನ್ನ ಎರಡು ಬೇಡಿಕೆ ನ್ಯಾಯಯುತವಾಗಿದೆ. ಮತ್ತೆ ಈ ರಚನಾತ್ಮಕ ಅನ್ಯಾಯಗಳನ್ನೇ ನಾವು ಕಡಿವಾಣ ಹಾಕ್ಬೇಕು ಅನ್ನೋದು ಕೂಡ ನೀವು ನ್ಯಾಯಯುತವಾದ ಬೇಡಿಕೆ. ಅದ್ರ ಜೊತೆ ನಾನು ನಿಮ್ ಜೊತೆ ಮುಂದೆನೂ ಸಹ ಇರ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸ್ನೇಹಿತರೆ, ನಮಗೆ ಒಂದು ಉತ್ತಮ ಹೋರಾಟ ಅಂದ್ರೆ ಬರೀ ಎಷ್ಟು ಜನ ಸೇರ್ತಾರಷ್ಟೇ ಅಲ್ಲ, ಎಷ್ಟು ಹೆಡ್ಲೈನ್ ಬರುತ್ತಷ್ಟೇ ಅಲ್ಲ, ಬಹಳ ಮುಖ್ಯವಾಗಿ ಇಷ್ಟು ನ್ಯಾಯಯುತವಾದ ಬೇಡಿಕೆ ಇರುತ್ತೆ. ನಿಮ್ಮ ಬೇಡಿಕೆಗಳು ಬಹಳ ಗಂಭೀರವಾಗಿದೆ, ಬಹಳ ನ್ಯಾಯಯುತವಾಗಿದೆ. ಆದ್ರೆ ಈ ಸರ್ಕಾರ ಈ ನೇಮಕಾತಿ ಮಾಡೋದ್ರಲ್ಲಿ ನಿರ್ಲಕ್ಷ್ಯ ತೋರಿಸ್ತಾ ಇದೆ, ಕೇರ್ಲೆಸ್ ತೋರಿಸ್ತಾ ಇದೆ, ಅದು ಕಾಳಜಿ ಉಳ್ಳತನ ಇಲ್ಲದೆ ಇರೋ ರೀತಿ ತೋರಿಸ್ತಾ ಇದೆ. ನಮ್ಮ ಹೋರಾಟ ಆದ್ರೆ ನಾವು ಗಟ್ಟಿಯಾಗಿ ನಿಂತ್ರೆ ಖಂಡಿತ ಬದಲಾವಣೆ ಮಾಡಬಹುದು, ಪರಿವರ್ತನೆ ಮಾಡಬಹುದು. ಯಾಕೆಂದ್ರೆ ಶಿಕ್ಷಣ ಅಂದ್ರೆ ಬರೀ ಒಂದು ಪುಸ್ತಕ ಬದನೆಕಾಯಿ ಮಾರ್ಕ್ಸ್ ಸ್ಕೋರ್ಸ್ ಅಷ್ಟೇ ಅಲ್ಲ, ಶಿಕ್ಷಣದ ಉದ್ದೇಶನೇ ಅನ್ಯಾಯದ ವಿರುದ್ಧ ಪ್ರತಿರೋಧ ತರೋದು. ಇವತ್ತು ಯಾರಾದ್ರೂ ಆ ಪ್ರತಿರೋಧ ತರ್ತಾ ಇದ್ದಾರೆ, ಆರ್ಟಿಕಲ್ ನೈನ್ಟೀನ್ ಹೋರಾಟದ ಹಕ್ಕನ್ನು ಉಳಿಸ್ತಾ ಇದ್ದಾರೆ, ಒಂದು ಸಂವಿಧಾನದ ಉದ್ದೇಶ ಉಳಿಸ್ತಾ ಇದ್ದಾರೆ ಅಂದ್ರೆ ಅದು ನಿಮ್ಮಂತ ಹೋರಾಟಗಾರರೇ, ನಿಮ್ಮಂತ ನ್ಯಾಯಕ್ಕೋಸ್ಕರ ನಿಂತಿರೋರೆ. ಸೊ ನಾವು ಆ ರೀತಿನೆಲ್ಲ ಮುಂದುವರಿಸಬೇಕು. ಇದ್ರಲ್ಲಿ ಏನಾಗಿದೆ, ಈ ವಿಚಾರದಲ್ಲಿ ಏನ್ ಸಮಸ್ಯೆ ಅಂದ್ರೆ ಬಹಳ ಮುಖ್ಯವಾಗಿ ಏನು ನಮಗೆ ನೇಮಕಾತಿ ಮಾಡಬೇಕು, ಸರ್ಕಾರ ಅದನ್ನು ಮುಂದುವರಿಸಬೇಕು. ಆದ್ರೆ ನಾ ಮೂರಿಂದ ಐದು ಲಕ್ಷ ಕೆಲಸಗಳು ಇವತ್ತಿಗೂ ಸಹ ಕಾರ್ಯರೂಪಕ್ಕೆ ತಂದಿಲ್ಲ. ಅದು ನಲವತ್ಮೂರು ಡಿಪಾರ್ಟ್ಮೆಂಟ್ಗಳಲ್ಲಿ. ನಮ್ಗೆ ಇದರಿಂದ ಏನಾಗತ್ತೆ ಅಂದ್ರೆ ಬಹಳ ಮುಖ್ಯವಾಗಿ ಶಿಕ್ಷಣದಲ್ಲಾಗಿರ್ಬೋದು, ಆರೋಗ್ಯದಲ್ಲಾಗಿರ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಅನೇಕ ಸಮಸ್ಯೆಗಳು ಬರುತ್ತೆ. ನಮ್ಗೆ ಇದು ಬರೀ ಅಂಕಿಅಂಶಗಳು ಒಂದು ರೀತಿ ಮೂರಿಂದ ಐದು ಲಕ್ಷ ಅಂತ ನಂಬರ್ಗಳು ಹಾಕೋದಲ್ಲ. ನಮ್ ಶಿಕ್ಷಣದ ಸಮಸ್ಯೆಗಳು ನೇಮಕಾತಿ ಮಾಡಿಲ್ಲ ಅಂದ್ರೆ ನಮಗೆ ಅಲ್ಲಿ ಗ್ರಾಮೀಣ ಭಾಗದ ಶಾಲೆಗಳಾಗಿರ್ಬೋದು, ಕಾಲೇಜ್ ವಿದ್ಯಾರ್ಥಿಗಳಾಗಿರ್ಬೋದು, ಇವರೆಲ್ಲರಿಗೂ ಒಳ್ಳೆ ನಮಗೆ ಶಿಕ್ಷಣ ಸಿಗದೆ ಇರಂಗಾಗತ್ತೆ. ಮತ್ತೆ ನಮಗೆ ಹಾಸ್ಪಿಟಲ್ಗೆ ಡಾಕ್ಟರ್ಸ್ ಕೊಟ್ಟಿಲ್ಲ ಅಂದ್ರೆ ನಮ್ಗೆ ಅಲ್ಲೂ ಕೂಡ ಎಷ್ಟೋ ರೀತಿ ಸಮಸ್ಯೆಗಳು, ಎಷ್ಟೋ ರೀತಿ ಕಾಯಿಲೆಗಳಿಂದ ಸಾಯೋರು, ಸಾಯ್ಬೇಕಾಗಿಲ್ದೇ ಇರೋರು ಕೂಡ ಸಾಯೋ ಸಾಧ್ಯತೆಗಳಿರುತ್ತೆ. ಮತ್ತೆ ನಮಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ನೀವು ನೇಮಕಾತಿ ಮಾಡದೇ ಇದ್ದಾಗ ನಮ್ ಬೇರೆ ಬೇರೆ ತರ ಸ್ಟ್ಯಾಂಪೀಡ್ಗಳಾಗಿ ಹನ್ನೊಂದು ಜನ ಸಾಯೋದು ಕೂಡ ನಾವು ನೋಡ್ತಾ ಇದೀವಿ. ಸೊ ಇದು ನಮಗೆ ದೊಡ್ಡ ಪ್ರಮಾಣದಲ್ಲಿ, ಇದು ಬರೀ ಒಂದು ಒಬ್ಬರ ಇಬ್ಬರ ಹೆಸರು ಸಮಸ್ಯೆ ಅಲ್ಲ, ಇಡೀ ಪ್ರಜಾಪ್ರಭುತ್ವಕ್ಕಾಗ್ತಿರೋ ದೊಡ್ಡ ಪ್ರಮಾಣದ ಅನ್ಯಾಯ ಇದು. ಇದು ನಮಗೆ ಶಿಕ್ಷಣ ಸಿಗದೇ ಇದ್ರೆ ಎಷ್ಟೋ ಜನ ನಮಗೆ ಉದ್ಯೋಗ ಇಲ್ಲದೆ ಬಹಳ ಡಿಪ್ರೆಷನ್ ಇಂದ ಆಗಿರ್ಬೋದು, ಸೂಸೈಡ್ಗಳಾಗಿರ್ಬೋದು, ಎಷ್ಟೋ ಒಂದು ರೀತಿ ಅವ್ರ ಕೆಲ್ಸಕ್ಕೆ ಏನು ಯೋಗ್ಯ ಇರುತ್ತೆ, ಅರ್ಹತೆ ಇದೆ, ಅದಕ್ಕೆ ಕಡಿಮೆ ರೀತಿ ಆ ಒಂದು ರೀತಿ ಸಮಸ್ಯೆಗಳಾಗ್ತಿರೋದು ನಡೀತಾ ಇದೆ. ಇದು ಎಲ್ಲ ಒಂದ್ ಕಡೆ ಈ ಸರ್ಕಾರ ಈ ಸರ್ಕಾರ ಉತ್ತಮ ಸಮಾಜ ಕಟ್ಟೋದು, ಈ ನಿರುದ್ಯೋಗ ತೆಗೆದಾಕದ್ ಬಿಟ್ಟು ಒಂದು ನಿರುದ್ಯೋಗ ಸೃಷ್ಟಿ ಮಾಡೋ ಫ್ಯಾಕ್ಟರಿ ತರ ಕೆಲಸ ಮಾಡ್ತಾ ಇದೆ. ಈ ನೇಮಕಾತಿಗಳನ್ನ ರೀತಿಯಲ್ಲಿ ಸೊ ನಮಗೆ ನಾವ್ ಹೇಳ್ತೀವಿ, ಮುಖ್ಯಮಂತ್ರಿ ಅವರೇ, ನೀವು ನುಡಿದಂತೆ ನಡೀತೀರಾ ಅಂತ ಹೇಳ್ತೀರಾ.
ಎರಡು ಸಾವಿರದ ಹದಿಮೂರರಿಂದ ಇಲ್ಲಿವರೆಗೆ ಅವರು ನುಡಿದಿರ್ತಕ್ಕಂಥ ಅವರ ನಡೆಗಳನ್ನು ಗಮನಿಸತಕ್ಕಂಥ ಯಾವುದಾದ್ರೂ ಕೂಡ
ನಿಮ್ಮ ಪ್ರಣಾಳಿಕೆಯಲ್ಲಿ ಎರಡೂವರೆ ಲಕ್ಷ ಅಷ್ಟು ನೇಮಕಾತಿ ಮಾಡ್ತೀವಿ ಅಂತ ನೀವು ಮಾತು ಕೊಟ್ಟು ಅಧಿಕಾರಕ್ಕೆ ಬಂದಿರೋದು.
ಬಹುಶಃ ಸಿದ್ದರಾಮಯ್ಯ ಮಾಡಿದ್ರೆ ಬೇಡವಾಗಿಲ್ಲ ಅಂತ ಅನ್ನೋದು ನಮಗೆ ಸಾಬೀತಾಗಿದೆ.
ಆದ್ರೆ ಎಲ್ಲಿ ನುಡಿದಂತೆ ನಡೀತಾ ಇದ್ದೀರಾ?
ಯಾರು ಹೇಳಿದ್ರೆ
ನೀವು ಈ ನೇಮ ಈ ಒಂದ್ ರೀತಿ ನಿರ್ಲಕ್ಷ್ಯ ಮಾಡ್ತಾ ಇದ್ದೀರಾ.
ಮಾಡೋದ್ರ ಬಗ್ಗೆ ನಂಬಿಕೆ ಇರ್ತಕ್ಕಂಥ
ಈ ಒಂದು ಇನ್ಎಫಿಷಿಯನ್ಸಿ ಆಗ್ತಾ ಇದೆ, ಇದರಿಂದ ಕರಪ್ಷನ್ ಹೆಚ್ಚಾಗ್ತಾ ಇದೆ, ಇದರಿಂದ ಬೇರೆ ಬೇರೆ ರೀತಿ ಸಮಸ್ಯೆ ಆಗ್ತಾ ಇದೆ.
ಎಷ್ಟೋ ಸಲ ನಮ್ಮನ್ನು ಬಿಟ್ಟರೆ ಬೇರೆ ಯಾರು ಮಾಡೋ ಇಲ್ಲ ಈ ರಾಜ್ಯದಲ್ಲಿ, ಸುಮ್ಮನೆ ಕುಡಿಬೇಕಂದ್ರೆ ಅಂತ ಶಬ್ದ ಮಾಡ್ತಾ ಹೇಳಿಕೆ ಮಾತಾಡಿದ್ದಾರೆ.
ಇದನ್ನು ನೀವು ಸರಿಪಡಿಸ್ಕೋಬೇಕು. ಇದರಿಂದ ದೊಡ್ಡ ಪ್ರಮಾಣದಲ್ಲಿ ಬದಲಾವಣೆ ಆಗಬೇಕು ಅಂತ ನಾವ್ ಹೇಳ್ತೀವಿ. ಮತ್ತೆ ಮುಖ್ಯವಾಗಿ ಈ ಹೋರಾಟದ ಜೊತೆ ಶಾಶ್ವತವಾದ ಪರಿಹಾರ ಬೇಕು ನಮಗೆ.
ಆದ್ರೆ ರೈತ ಯಾಕೋ ಗೊತ್ತಿಲ್ಲ, ಒಂದು ಅವಕಾಶ ಸಿಕ್ತು, ಬಸವರಾಜ ಬೊಮ್ಮಾಯಿ ಅವರ ಮುಖ್ಯಮಂತ್ರಿ
ಯಾಕಂದ್ರೆ ಇವತ್ತಿನ ದಿನ ಈ ಸರ್ಕಾರಗಳು ಯಾವುದೇ ಬಂದ್ರು ಏನ್ ಹೇಳ್ತಾರೆ, ನಮ್ಮ ಹತ್ರ ದುಡ್ಡಿಲ್ಲ, ನಾವು ನೇಮಕಾತಿ ಮಾಡಿದ್ರೆ ನಾವು ಪೇಮೆಂಟ್ ಕೊಡಕ್ಕಾಗಲ್ಲ ಅಂತ.
ಇದು ಟ್ರ್ಯಾಕಲ್ಲಿ ಮಾತಾಡೋದು ದುಡ್ಡಿಗೆ ಹೊಡೆದಾಡೋದು ನಿಂತ್ಕೊಳ್ಳೋದು ಯಾರು
ದುಡ್ಡು ಎಲ್ಲಿಂದ ತರಬೇಕು? ಇವತ್ತು ನಾಲ್ಕು ಲಕ್ಷ ಕೋಟಿ ಬೊಕ್ಕಸದಲ್ಲಿದೆ.
ಸಿದ್ದರಾಮಯ್ಯ ಪರವಾಗಿರ್ತಕ್ಕಂಥ ನಡೆಗಳನ್ನು ನಾವು ಗಮನಿಸಲಿಕ್ಕೆ ಪಕ್ಷಾತೀತವಾಗಿ ನಾವು ಮತ್ತೆ ಯಾಕೆ ಸಿದ್ದರಾಮಯ್ಯ ಅವರು ಹಿಂದೆ ಹಿಂದೆ ಆಗ್ತಾ ಇದ್ದಾರೆ, ಯಾಕೆ ಬಸವರಾಜ ಬೊಮ್ಮಾಯಿ ಅವರಿಗೆ ಸಾಧ್ಯ ಆಗ್ತಾ ಇಲ್ಲ ಅಂತಕ್ಕಂಥ ರಾಜಕೀಯ ಹಿನ್ನೆಲೆಗಳನ್ನು ಕೂಡ ಸಮುದಾಯದ ಮುಂದೆ ಇಡ್ಲಿಕ್ಕೆ ನಾವು ಟ್ರೈ ಮಾಡ್ತಾ ಇದ್ದೀವಿ.
ಎಲ್ಲಿಂದ ದುಡ್ಡು ತರಬಹುದು ಅಂದ್ರೆ ಜನಸಾಮಾನ್ಯರ ಮೇಲೆ ತೆರಿಗೆ ಹಾಕೋದಲ್ಲ, ನಂದಿನಿ ಹಾಲ್ ಮೇಲೆ ತೆರಿಗೆ ಹಾಕೋದಲ್ಲ, ನಮ್ಮ ಜಿ ಎಸ್ ಟಿ ಮೇಲೆ ತೆರಿಗೆ ಹಾಕೋದಲ್ಲ. ಈ ಉಳ್ಳವರ ಹತ್ರ ಯಾರು ನಿಮ್ ಪಕ್ಷದಲ್ಲಿ ಹೆಚ್ಚಾಗಿದ್ದಾರಲ್ಲ, ಈ ಉಳ್ಳವರು ಸದಾಶಿವನಗರ ಡಾಲರ್ಸ್ ಕಾಲೋನಿನಲ್ಲಿ ಒಂದ್ ಪರ್ಸೆಂಟ್ ಹತ್ರ ಒಂದ್ ಪರ್ಸೆಂಟ್ ಜನರ ಹತ್ರ ನಲವತ್ತಿಂದ ಐವತ್ ಪರ್ಸೆಂಟ್ ಆಸ್ತಿ ಇದೆಯಲ್ಲ, ಆ ನಲವತ್ತಿಂದ ಐವತ್ ಪರ್ಸೆಂಟ್ ಮೇಲೆ ಪ್ರಗತಿಪರವಾಗಿ ತೆರಿಗೆ ಹಾಕಿ, ಅವರ ಐಷಾರಾಮಿ ಗಾಡಿಗಳ ಮೇಲೆ ದೊಡ್ಡ ಪ್ರಮಾಣದ ತೆರಿಗೆ ಹಾಕಿ, ಅವರ ಪ್ರಾಪರ್ಟಿ ಮೇಲೆ ತೆರಿಗೆ ಹಾಕಿ, ಅವರ ಬೇರೆ ಬೇರೆ ಕರೆಂಟ್ ಮೇಲೆ ತೆರಿಗೆ ಹಾಕಿ.
ನೂರ ಹನ್ನೊಂದು ದಿನಗಳ ಫ್ರೀಡಂ ಪಾರ್ಕ್ ಹೋರಾಟದ ಸಂದರ್ಭದಲ್ಲಿ ಬಸವರಾಜ ಬೊಮ್ಮಾಯಿ ಅವರು
ಇದನ್ನು ಹಾಕಿದಷ್ಟು ರಾಜ್ಯ ಸರ್ಕಾರದ ಹಣ ಬೊಕ್ಕಸ ಹೆಚ್ಚಳ ಆಗತ್ತೆ.
ತೆಗೆದುಕೊಂಡಿರ್ತಕ್ಕಂಥ ಆ ಸಂದರ್ಭದಲ್ಲಿ ಏನಾಯಿತು?
ಅದರಿಂದ ನೀವು ಎಲ್ಲರಿಗೂ ಸಂಬಳಗಳು ಕೊಡ್ಬೋದು, ಸರ್ಕಾರನ ದೊಡ್ಡ ಪ್ರಮಾಣದಲ್ಲಿ ಬೆಳೆಸಬಹುದು, ಸಾರ್ವಜನಿಕವಾಗಿ ಸರ್ಕಾರನ ನೇಮಕಾತಿ ಮಾಡಿ ಸಾರ್ವಜನಿಕ ಒಳ್ಳೇದು ಮಾಡಬಹುದು.
ಸಿದ್ದರಾಮಯ್ಯ ಅವರಿಗೆ ಕಳೆದ ನಮ್ಮ ರಾಜಮೋಹನ್ ದಾಸ್ ಆಯೋಗದ ಕೆಲಸ ಪ್ರಾರಂಭ ಆಗುತ್ತದೆ ತಿಳ್ಕೊಂಡು ಇಲ್ಲಿವರೆಗೆ ನಾವು ಗಮನ ಹರಿಸಿದ್ವಿ.
ಆದ್ರೆ ಈ ರೀತಿ ಮಾಡದೆ ನೀವು ಮಾತಾಡ್ತೀರಾ ಡಿ ಸಿ ಎಂ ಅವರು ನಟ್ಟು ಬೋಲ್ಟು ಟೈಟು ಅಂತ.
ಮತ್ತೆ ಆ ರೀತಿ ನಮಗೆ ಕಾಣಿಸ್ತಾ
ನೀವು ಈ ವ್ಯವಸ್ಥೆನ ನಟ್ಟು ಬೋಲ್ಟು ಟೈಟ್ ಮಾಡಿ ಹೊರತು ಈ ಅನ್ಯಾಯದ ವ್ಯವಸ್ಥೆ, ಈ ಭ್ರಷ್ಟಾಚಾರದ ವ್ಯವಸ್ಥೆ, ಈ ನೇಮಕಾತಿ ಮಾಡದಿರೋ ವ್ಯವಸ್ಥೆಯನ್ನು ನಟ್ಟು ಬೋಲ್ಟು ಟೈಟ್ ಮಾಡಿ ಬಿಟ್ಟು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಬಂದ್ರು ಸಿನಿಮಾ ನಟರ ಮೇಲೆ ಮಾಡೋದು ನೀವು ಪ್ರಯೋಜನ ಇಲ್ಲ.
ಏಳನೇ ತಾರೀಕು ದಿವಸ ಮೊದಲ ಬಾರಿಗೆ ಕ್ಯಾಬಿನೆಟ್ ಸಬ್ ಕಮಿಟಿ ಮೀಟಿಂಗ್ ಆಯಿತು. ಬಂಧುಗಳೇ, ತುಂಬಾ ಪತ್ರಿಕೆಗಳಲ್ಲಿ ಬರ್ತದೆ ಇವತ್ತು ಒಂದು ಸಾವಿರದ ಬಗ್ಗೆ ಒಳಗಡೆ ಚರ್ಚೆ ನಡೆದಿದೆ ಅಂತ.
ಡಿ ಸಿ ಎಂ ಅವರೇ, ಸೊ ನಾನು ಹೇಳ್ತೀನಿ, ನಮ್ಗೆ ಶಾಶ್ವತವಾದ ಪರಿಹಾರ ಬೇಕು. ಈ ಸರ್ಕಾರಗಳಿಗೆ ನಾವು ನಂಬಕ್ಕಾಗಲ್ಲ, ಇವ್ರಿಗೆ ಅಧಿಕಾರದ ಹಪಹಪಿ ಮಾತ್ರ.
For your information,
ಆದ್ರೆ ನಮ್ಗೆ ಏನ್ ಬೇಕು ಅಂದ್ರೆ ನಾವು ಒಂದು ದೊಡ್ಡ ಪ್ರಮಾಣದಲ್ಲಿ ಒಂದು ಪೊಲಿಟಿಕಲ್ ಮೂವ್ಮೆಂಟ್, ಪೊಲಿಟಿಕಲ್ ಪ್ರಜ್ಞೆ ಕಟ್ಟಬೇಕು.
cabinet ಮಿನಿಟ್ ಇದ್ದಿಲ್ಲ ಆ ಸಬ್ಜೆಕ್ಟ್. ಸಬ್ಜೆಕ್ಟ್ ಕ್ಯಾಬಿನೆಟ್ ಮಿನಿಟ್ಗಳಲ್ಲಿ ಇದ್ದಿಲ್ಲ.
ಯುವಕರು, ವಿದ್ಯಾರ್ಥಿಗಳು ಅದರಲ್ಲಿ ಮುಂಚೂಣಿನಲ್ಲಿರಬೇಕು.
ನೀವು ಲೆಕ್ಕ ಹಾಕೊಂಡ್ರೆ ಬಹುಶಃ ಅವತ್ತಿನ ಕ್ಯಾಬಿನೆಟ್ ಇರ್ತಕ್ಕಂಥ ಎಲ್ಲಾ ಮಂತ್ರಿಗಳು ಮತ್ತು ಅವರಿಗೆಲ್ಲ ಈ ಸಬ್ಜೆಕ್ಟ್ ಏನಾಗಿತ್ತು, ಅವರ ಮನಸ್ಸಿನಲ್ಲಿ ಸಬ್ಜೆಕ್ಟ್ ಬಗ್ಗೆ ಅವ್ರಿಗೆ ಏನಿತ್ತು, ಅವರು ನೂರ
ಎಲ್ಲ ರೀತಿ ಶಿಕ್ಷಣ ಸುಧಾರಣೆ, ಆರೋಗ್ಯದ ವ್ಯವಸ್ಥೆ ಸುಧಾರಣೆ, ಪೊಲೀಸ್ ವ್ಯವಸ್ಥೆ ಸುಧಾರಣೆ ಮತ್ತು ಮುಖ್ಯವಾಗಿ ಸರ್ಕಾರದ ಒಂದು ರೀತಿ ದೊಡ್ಡ ಪ್ರಮಾಣದಲ್ಲಿ ಬೆಳೆಸಿ ನೇಮಕಾತಿ ಕಾರ್ಯಕ್ರಮ ತರಬೇಕು. ಯಾರು ಈ ಅಧಿಕಾರದಲ್ಲಿ ಬರಬೇಕು ಅಂದ್ರೆ, ಯಾರ ಶಾಸನ ನೀತಿ ಕಾನೂನುಗಳು ತರಬೇಕು ಅಂದ್ರೆ ಯಾವ ಜಾತಿಯವರಲ್ಲ, ಯಾವ ಧರ್ಮದವರಲ್ಲ, ಸಮಾನತೆ, ನ್ಯಾಯ, ವೈಜ್ಞಾನಿಕತೆ ಮತ್ತು ಸಂವಿಧಾನ ಪೀಠತೆಯನ್ನ ಅಳವಡಿಸಿಕೊಂಡಿರೋ ಮನುಷ್ಯರು ಅಧಿಕಾರದಲ್ಲಿ ಇರಬೇಕು ಅಂತ ಹೇಳಿ ಎಂದೆಂದಿಗೂ ನಿಮ್ಮ ನೇಮಕಾತಿ ನ್ಯಾಯಕ್ಕೋಸ್ಕರ ಮತ್ತೆ ನಿಮ್ಮ ಏಜ್ ಅನ್ನ ಹೆಚ್ಚಳ ಮಾಡಕ್ಕೋಸ್ಕರ ನಿಮ್ ಜೊತೆ ಎಂದೆಂದಿಗೂ ಇರ್ತೀನಿ.
ಮಿನಿಟ್ ಅಲ್ಲಿ ಕೂಡ ಜಾಗವನ್ನು ಮಾಡಿರಲಿಲ್ಲ. ಆ ರೀತಿಯಾಗಿ ಮಾತೇನೆ ಒಂದು ಕಡೆ ಕೊನೆಗೆ ಮಿಸ್ಲೇನಿಯಸ್ ಸಬ್ಜೆಕ್ಟ್
ಈ ಅನ್ಯಾಯ ನಾವೆಲ್ಲರೂ ಸೇರಿ ಖಂಡಿಸಬೇಕು. ಯಾವುದೇ ಅನ್ಯಾಯ ಆದ್ರೂ ಕರ್ನಾಟಕದ ನಮ್ಮೆಲ್ಲರ ಅನ್ಯಾಯ, ಆ ಅನ್ಯಾಯದ ವಿರುದ್ಧ ನಾವೆಲ್ಲರೂ ಗಟ್ಟಿಯಾಗಿ ನಿಂತ್ಕೊಳ್ಳೋಣ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ನಾವು ಇ ಬರೆ ಅಂತೀವಲ್ಲ, ನಾವು ಇ ಬರೆ ಅಂತ ನೋಡ್ರಿ, ಅದು ತೊಗರಿ ಹೋಗುದು. ಅಂತ ಇ ಬರೆ ಸಬ್ಜೆಕ್ಟ್ ನಲ್ಲಿ
ಎಲ್ಲರಿಗೂ ಜೈ ಕರ್ನಾಟಕ, ಜೈ ಭೀಮ್.
ಸರ್, ನಿಮ್ಮ ಬಗ್ಗೆ ಎರಡು ಮಾತಾಡಲೇಬೇಕು. ನಾವವತ್ತು ಕೆ ಎಸ್ ಅನ್ನು ಮರುಪರೀಕ್ಷೆಯಲ್ಲಿ ಮಾಡಿದಂತ ಸಂದರ್ಭದಲ್ಲಿ ನಮ್ಮ ಕಾಂತಣ್ಣನವರು ಮೊಟ್ಟ ಮೊದಲ ಡಿಸೆಂಬರ್ ಅಲ್ಲಿ ಪ್ರತಿಭಟನೆ ಮಾಡಿದಾಗ ಚೇತನ್ ಸರ್ ಅವರು ಬಂದು.
ಒಂದ್ ಸಣ್ಣ ಸಮಸ್ಯೆ ಇದ್ರು ಅಲ್ಲಿ ಬಂದು ಧ್ವನಿ ಎತ್ತುತ್ತಾರೆ ಅಂತಂದ್ರೆ ಅವ್ರಿಗೆ ಇಡೀ ಕರ್ನಾಟಕದಂತ ಎಲ್ಲ ಆಸ್ಪಿರೆಂಟ್ ಪರವಾಗಿ, ಎಲ್ಲ ವಿದ್ಯಾರ್ಥಿಗಳ ಪರವಾಗಿ, ಎಲ್ಲ ಜನಸಾಮಾನ್ಯರ ಪರವಾಗಿ ಒಂದು ಜೋರಾಗಿ ಜೋರಾಗಿ ಚಪ್ಪಾಳೆ ಬರಬೇಕು. ಮತ್ತೆ ಅವರಿಗೆ ಒಂದು ಧನ್ಯವಾದ ತಿಳಿಸ್ತೀನಿ ಸರ್ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ನಿಮಗೆ ಇಲ್ಲಿ ಬಂದಿರೋದಕ್ಕೆ. ಯಾಕೆಂದ್ರೆ ವಿವರವಾಗಿ ಒಂದೊಂದು ಸಮಸ್ಯೆನೂ ಒಂದೊಂದು ನೋಟಿಫಿಕೇಶನ್ ಆಗದೆ ಇರೋದ್ರಿಂದ ಏನೆಲ್ಲ ಸಮಸ್ಯೆ ಆಗುತ್ತೆ ಅಂತ ಹೇಳಿ ವಿವರವಾಗಿ ಅವ್ರು ನಿಮಗೆ ತಿಳಿಸಿದ್ದಾರೆ. ಈ ಒಂದು ಸಮಸ್ಯೆಗಳಿಗೆ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಈ ಒಂದು ಸಮಸ್ಯೆಗೆ ಈ ಕೂಡಲೇ ಪರಿಹಾರ ಕೊಡ್ಲೇಬೇಕು. ಕೊಟ್ಟಿಲ್ಲ ಅಂತಂದ್ರೆ ನಾವು ಮುಂದಿನ ಈ ಹೋರಾಟನ ಕಂಟಿನ್ಯೂಸ್ ಆಗಿ ಮಾಡ್ಬೇಕಾಗುತ್ತೆ. ನಮ್ ಜೊತೆ ಯಾವಾಗ್ಲೂ ನಟ ನಟರಾದಂತ ಚೇತನ್ ಸರ್ ನಮ್ ಜೊತೆ ಇರ್ತಾರೆ. ಅವರಿಗೆ ಮತ್ತೊಮ್ಮೆ ಜೋರಾಗಿ ಒಂದು ಧನ್ಯವಾದ ತಿಳಿಸ್ತಾ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನನಗೆ ನಿಮ್ ನೋಡಿ ಸಂತೋಷ ಆಗ್ತಿದೆ, ಅದೇ ರೀತಿ ಬೇಸರನೂ ಕೂಡ ಆಗ್ತಿದೆ. ಯಾಕಂದ್ರೆ ಇವತ್ ನೀವು ಲೈಬ್ರರಿಲಿ ಇರ್ಬೇಕಾಗಿತ್ತು, ಹೌದಾ? ನೀವು ಸ್ಟಡಿ ಮಾಡ್ಬೇಕಾಗಿತ್ತು, ಆದ್ರೆ ಇಲ್ಲಿ ಬಂದು ಹೋರಾಟ ಮಾಡ್ತಾ ಇದ್ದೀರಾ. ರಾಜ್ಯದಲ್ಲಿರುವ ಲಕ್ಷಾಂತರ ಯುವಕರ ಅನುಭವಿಸ್ತಿರುವ ನೋವನ್ನ, ಹೃದಯದಲ್ಲಿರುವ ಆ ಹತಾಶೆ, ಆ ನಿರಾಸೆನ ನೀವು ಸರ್ಕಾರಕ್ಕೆ ತಿಳಿಸೋಕ್ ಬಂದಿದ್ದೀರಿ, ಹೌದಾ? ನಮಗೇನ್ ಬೇಕು? ಉದ್ಯೋಗ ಬೇಕು. ಸೊ ನಾವು ಉದ್ಯೋಗ ಕೇಳ್ತಾ ಇದೀವಿ, ಬೇರೆ ಏನು ಕೇಳ್ತಾ ಇಲ್ಲ. ಸೊ ನಾನು ಈ ಸರ್ಕಾರಕ್ಕೆ ರಿಕ್ವೆಸ್ಟ್ ಮಾಡೋದಿಷ್ಟೇ ಸರ್, ಎರಡ್ ಸಾವಿರದ ಹದಿಮೂರಿಂದ ಎರಡ್ ಸಾವಿರದ ಹದಿನೆಂಟರ ಸಮಯದಲ್ಲಿ ನಿಮ್ಮ ಸರ್ಕಾರ ಇದ್ದಾಗ ಸಿಕ್ಕಾಪಟ್ಟೆ ನೋಟಿಫಿಕೇಶನ್ ಆಗಿತ್ತು, ಹೌದಾ? ಪೊಲೀಸ್ ಆಗ್ಲಿ, ಪಿ ಎಸ್ ಐ ಆಗ್ಲಿ, ಬೇರೆ ಬೇರೆ ಎಕ್ಸಾಮ್ ಸಿಕ್ಕಾಪಟ್ಟೆ ನಡೆದಿತ್ತು. ಅವಾಗ ಯುವಕರು ನಿಮ್ಮಿಂದ ತುಂಬಾ ಲಾಭ ಪಡೆದಿದ್ರು ಸರ್. ಎಷ್ಟೋ ಸ್ಟೂಡೆಂಟ್ಸ್ ಪಿ ಸಿ ಆಗಿದ್ದಾರೆ, ಪಿ ಎಸ್ ಐ ಆಗಿದ್ದಾರೆ, ಅವರೆಲ್ಲ ನಿಮ್ ಬಗ್ಗೆ ಒಂದ್ ಒಳ್ಳೆ ಅಭಿಮಾನ ಇಟ್ಕೊಂಡಿದ್ರು ಸರ್. ಅವಾಗ ಅವ್ರೇನಾದ್ರೂ ಹಾಡು ಹೇಳಿದ್ರೆ ಯಾವ ರೀತಿ ಹಾಡು ಹೇಳ್ಬೋದು ಅಂತಂದ್ರೆ, ಆ ಕರ್ಣನಂತೆ ನೀದಾನಿಯಾದೆ, ಇನ್ನೊಂದು ಜೀವಕ್ಕೆ ಆಧಾರವಾದೆ. ಆದ್ರೆ ಈ ಸರ್ಕಾರದಲ್ಲಿ ಈಗ ನೀವು ಯುವಕರಿಗೆ ಹೇಳ್ತೀರಾ? ಈ ಹಾಡು ಹೇಳ್ತೀರಾ? ಇಲ್ಲ, ಸರಿಯಾಗಿ ನೋಟಿಫಿಕೇಶನ್ ಇಲ್ಲ, ಎಕ್ಸಾಮ್ ನಡೀತಾ ಇಲ್ಲ ಸರ್. ನನಗೆ ಹೇಳೋದಕ್ಕೆ ಬೇಜಾರಾಗ್ತಿದೆ. ಈಗ ನಮ್ಮ ಯುವಕರು ಹಾಡು ಹೇಳಿದ್ರೆ ಯಾವ ತರ ಹಾಡು ಹೇಳ್ಬೋದು? ನಿಮಗೆ ಮತ ಹಾಕಿರೋ ಈ ಯುವಕರು ಯಾವ ರೀತಿ ಹಾಡು ಹೇಳ್ಬೋದು? ಹಾಡ ನೀನೇ ಸಾಕಿದ ಗಿಣಿ, ನಿನ್ನ ಮುತ್ತಿನ ಗಿಣಿ, ಹದ್ದಾಗಿ ಕುಕ್ಕಿತಲ್ಲೋ ನಿನ್ನ ಹದ್ದಾಗಿ ಕುಕ್ಕಿತಲ್ಲೋ. ಸೊ ಬೇಸರದಿಂದ ಹಾಡು ಹೇಳ್ತಾ ಇದ್ದೀನಿ, ಯಾಕೆಂದ್ರೆ ಯುವಕರು ತಮ್ಮ ಯೌವನ, ತಮ್ಮ ಸಮಯ, ತಮ್ಮ ಕನಸುಗಳನ್ನ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಮೀಸಲಿಟ್ಟಿದ್ದಾರೆ. ಈ ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯೋರು ಎಲ್ಲರೂ ಶ್ರೀಮಂತರ ಮಕ್ಕಳಲ್ಲ. ಸುಮಾರು ನೈಂಟಿ ಪರ್ಸೆಂಟ್ ಸ್ಟೂಡೆಂಟ್ಸ್ ಬಡ ಹಾಗೂ ಗ್ರಾಮೀಣ ವಿದ್ಯಾರ್ಥಿಗಳಿರ್ತಾರೆ, ಹೌದಾ? ಸೊ ಮನೆಯಲ್ಲಿ ಅಪ್ಪ ಅಮ್ಮ, ನನ್ನ ಮಗ ನನ್ನ ಮಗಳು ಮುಂದೆ ಒಂದು ಗೌರ್ಮೆಂಟ್ ಜಾಬ್ ತಗೊಂಡು ತನ್ನ ಭವಿಷ್ಯವನ್ನ ಸದೃಢವಾಗಿ ಇಟ್ಕೋತಾರೆ ಅನ್ನೋ ಕಾರಣಕ್ಕೆ ಸಾಲ ಮಾಡಿನಾದ್ರೂ ಕೂಲಿ ಕೆಲಸ ಮಾಡಿ, ಹೊಲದಲ್ಲಿ ಕೆಲಸ ಮಾಡಿ, ದೂರದ ಯಾವ್ದೋ ಕೋಚಿಂಗ್ ಸೆಂಟರ್ ಅಲ್ಲಿ ಕಳಿಸ್ತಾರೆ, ಓದ್ಲಿ ನನ್ನ ಮಗ ಅಂತ. ಕೋಚಿಂಗ್ ಮುಗಿದ ಮೇಲೆ ಮಕ್ಳು ಏನಂತಾರೆ, ಅಪ್ಪ ನಾನು ಇನ್ನೂ ಸ್ವಲ್ಪ ದಿನ ಓದ್ತೀನಿ ಅಂತ. ಇವರಿಗೆ ತ್ರಾಸ ಆದ್ರೂ ಪರವಾಗಿಲ್ಲ, ಆಯ್ತು ಮಗ ನಾನು ಸಾಲ ಮಾಡಾದ್ರೂ ನಾ ಓದಿಸ್ತೀನಿ ಓದು ಅಂತ. ಆದ್ರೆ ಹೀಗೆ ಟೈಮ್ ಕಳೀತು. ಇನ್ನ ತಂದೆ ತಾಯಿ ಹೇಳ್ತಾರೆ, ಬಾ ಮಗ ನನ್ನ ಕಡೆಯಿಂದ ದುಡ್ಡು ಕೊಡಕ್ಕಾಗಲ್ಲ ಬಾ ಅಂತ. ಅಷ್ಟೊತ್ತಿಗೆ ಇಲ್ಲಿ ಸರ್ಕಾರದ ಮಂತ್ರಿಗಳು ಏನಂತ ಹೇಳ್ತಾರೆ, ಇನ್ನು ಕೆಲವೇ ದಿನದಲ್ಲೇ P C P S I ಅದು ಇದು ಇಂಥ ಸುಳ್ಳು ಆಶ್ವಾಸನೆ ಕೊಟ್ಟು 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 ಇಲ್ಲಿ ಪಾಪ ತಂದೆ ತಾಯಿಗಳು ಹೊಲ ಮನೆ ಮಾರಿ ಬೀದಿಗೆ ಬರ್ತಾ ಇದ್ದಾರೆ. ಸೊ ಸರ್ಕಾರಕ್ಕೆ ನನ್ನ ರಿಕ್ವೆಸ್ಟ್ ಇಷ್ಟೇ, ದಯವಿಟ್ಟು ನಮ್ಮ ಯುವಕರ ಬಾಳಿನ ದಾರಿದೀಪ ಆಗ್ರಿ. ಸೊ ಈ ವಿಳಂಬ ನೀತಿಯನ್ನ ಬಿಟ್ಟು ಶೀಘ್ರದಲ್ಲೇ ಒಳ ಮೀಸಲಾತಿಯನ್ನ ಜಾರಿ ಮಾಡಿ, ನೇಮಕಾತಿಯ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡಿ, ಸರಿಯಾದ ಸಮಯಕ್ಕೆ ಪರೀಕ್ಷೆಯನ್ನ ನಡೆಸಿ. ಈಗ ಸರಿಯಾದ ಸಮಯಕ್ಕೆ ಪರೀಕ್ಷೆನೇ ನಡೀತಾ ಇಲ್ಲ, ಪಾಪ ಸ್ಟೂಡೆಂಟ್ಸ್ ಎಕ್ಸಾಮ್ ಯಾವಾಗ ಆಗುತ್ತೆ ಅಂತ ಕಾಯ್ತಿದ್ದಾರೆ. ಇನ್ನ ಲಾಸ್ಟ್ ಒಂದು ಸರ್, ನಿಮ್ಮನ್ನ ನಂಬಿಕೊಂಡು ನಮ್ಮ ವಿದ್ಯಾರ್ಥಿಗಳೆಲ್ಲ ತಮ್ಮ ವಯೋಮಿತಿನೇ ಕಳ್ಕೊತಾ ಇದ್ದಾರೆ. ದಯವಿಟ್ಟು ವಯೋಮಿತಿನ ಹೆಚ್ಚಿಸಿ ಸರ್. ಸೊ ಸರ್, ಇನ್ನ ಯು ಜಿ ಸಿ ಮಕ್ಕಳು ಪಾಪ ನಿಮ್ಗೂ ಸರ್, ನೀವು ಬಂದ್ ನೀವು ಬರ್ತೀರಾ, ಏನೋ ಬದಲಾವಣೆ ಆಗುತ್ತೆ ಅಂತ ಇನ್ನೂ ಕಾಯ್ತಾ ಇದ್ದಾರೆ ಸರ್. ಇನ್ನೂ ಕಾಲ ಮಿಂಚಿಲ್ಲ ಸರ್, ನಿಮ್ ಮೇಲೆ ನಂಬಿಕೆ ಇದೆ, ಏನಾದ್ರೂ ಮಾಡಿ. ಸೊ ಇದೇ ವರ್ಷದಲ್ಲಿ ಸರ್, ಇದು ವರ್ಷದಲ್ಲಿ ನಮಗೆ ನಾಲ್ಕೈದು ಎಕ್ಸಾಮ್ ಆಗ್ಲೇಬೇಕು ಸರ್. ನೀವೇನ್ ಮಾಡ್ತೀರೋ ಗೊತ್ತಿಲ್ಲ ಸರ್. ಅತಿ ಶೀಘ್ರದಲ್ಲೇ ಒಳ ಮೀಸಲಾತಿನ ಜಾರಿಗೊಳಿಸಿ ನಮಗೆ ಎಕ್ಸಾಮ್ಸ್ ಗಳನ್ನ ಮಾಡಿಕೊಡಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು.